ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಸ್ವಾಗತ. ಇವತ್ತು ಒಂದು ಈರುಳ್ಳಿ ಲಚ್ಚ ಪರೋಟ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಸುಲಭವಾಗಿ ಏನು ಮನೆಯಲ್ಲಿ ತರಕಾರಿ ರೆಡಿ ಇಲ್ಲ ಅಂತ ಆದಾಗ ಮಾಡ್ಕೊಳ್ಳೋವಂಥ ಒಂದು ಈಸಿಯಾಗಿ ಮಾಡುವಂಥ ರುಚಿ ರುಚಿಯಾಗಿರೋ ಪರೋಟ ರೆಸಿಪಿ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬೌಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಉಪ್ಪು ಮತ್ತು Ajwain, ಒಂದು ಟೀ ಸ್ಪೂನಷ್ಟು ಅಜ್ವೈನ್ನ ಸ್ವಲ್ಪ ಉಜ್ಜಿಬಿಟ್ಟು ಈ ರೀತಿ ಹಿಟ್ಟು ಹ ಹಿಟ್ಟಿನಲ್ಲೇ ಹಾಕಿ ಕಲಿಸ್ತಾ ಇದ್ದೀನಿ. ಈಗ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಬೇಕು. ತುಂಬ ತೆಳ್ಳಗೆ ಕಲ್ಸೋಕೆ ಹೋಗಬಾರ್ದು, ತೀರ ಗಟ್ಟಿಯಾಗೂ ಬೇಡ, ಮೀಡಿಯಮಾಗಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ತಾ ಹೋಗಬೇಕು, ಒಂದೇ ಸಲ ಹೆಚ್ಚಿಗೆ ನೀರು ಹಾಕ್ಕೊಳ್ಬಾರ್ದು. ಈಗ ಇಷ್ಟು ನೀರು ಸಾಕು, ಕರೆಕ್ಟಾಗಿದೆ. ಇದನ್ನು ಒಂದು ಎರಡು ಮೂರು ನಿಮಿಷದಷ್ಟು ನಾದಬೇಕು, ಚೆನ್ನಾಗಿ ಹೀಗೆ ಹೊಂದಿಸ್ಬೇಕು. ಇದೀಗ ಹಿಟ್ಟು ಕಲಸಿದ್ದಾಯಿತು. ಇದನ್ನು ಒಂದು ಅರ್ಧ ಗಂಟೆ ಮುಚ್ಚಿಟ್ಬಿಡಬೇಕು. ಅರ್ಧ ಗಂಟೆ ಮುಚ್ಚಿಟ್ಟು ಹಿಟ್ಟನ್ನು ಸೆಟ್ ಆಗೋದಕ್ಕೆ ಬಿಡೋಣ. ಈಗ ಈರುಳ್ಳಿನ ಒಂದು ಮೂರು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡು ಲೇಯರ್ಸ್ನ ಈ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಸಿಂಗಲ್ ಸಿಂಗಲ್ ಲೇಯರು ಚೆನ್ನಾಗಿ ಈ ಥರ ಮಾಡಿಕೊಂಡು ಲೇಯರ್ಸ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಬೇಕು. ತುಂಬ ಸಣ್ಣದಾಗಿ ಹಚ್ಕೊಳ್ಬೇಕು ನೋಡಿ, ಇಷ್ಟು ತೆಳ್ಳಗೆ ಹಚ್ಚಿಟ್ಕೊಂಡಿದ್ದೀನಿ. ಇದರಲ್ಲಿ ಈಗ ಮೂರು ಟೀ ಸ್ಪೂನಷ್ಟು ರವೆ, ಉಪ್ಪಿಟ್ಟು ರವೆ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಪುಡಿ ಒಂದು ಟೀ ಸ್ಪೂನಷ್ಟು, ಅಚ್ಕಾರದ ಪುಡಿ ಒಂದೂವರೆ ಟೀ ಸ್ಪೂನಷ್ಟು, ಒಂದು ಕಾಲು ಟೀ ಸ್ಪೂನಷ್ಟು Garam Masala, ಎಳ್ಳು ಎರಡು ಟೀ ಸ್ಪೂನಷ್ಟು, ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು, ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಒಂದು ಮುಕ್ಕಾಲು ಟೀ ಸ್ಪೂನಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಈರುಳ್ಳಿ ನೀರು ಬಿಟ್ಕೊಳ್ಳುತ್ತೆ, ರವೆ ಇರೋದ್ರಿಂದ ನೀರನ್ನೆಲ್ಲ ರವೆ ಹೀರ್ಕೊಳ್ಳುತ್ತೆ, ಅದಕ್ಕೋಸ್ಕರನೇ ರವೆ ಹಾಕೋದು. ಈಗ ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಇಡೋಣ. ಹಾಗೆಯೇ ಉಪ್ಪು ಖಾರ ಎಲ್ಲ ಈರುಳ್ಳಿಗೆ ಚೆನ್ನಾಗಿ ಹತ್ಕೊಳ್ಳುತ್ತೆ ಆ ಥರ ಒಂದು ಹತ್ತು ನಿಮಿಷ ಇಡೋದ್ರಿಂದ.
ಈಗ ಮಿಶ್ರಣ ರೆಡಿ ಆಯಿತು. ಹತ್ತು ನಿಮಿಷ ಸೆಟ್ ಆಗೋಕ್ಕೆ ಬಿಡೋಣ. ಹಿಟ್ಟು ಒಂದು ಅರ್ಧ ಗಂಟೆ ಸೆಟ್ ಆಗಿದೆ. ಈಗ ಲಚ್ಚ ಪರೋಟನ ರೆಡಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಚ್ಚಿ ನಾನಿಲ್ಲಿ ಹೋಳಿಗೆ ಮಾಡೋ ಶೀಟಲ್ಲಿ ಮಾಡ್ತಾಯಿದ್ದೀನಿ. ಹಾಗೇನೆ ಡೈರೆಕ್ಟಾಗೂ ಹಿಟ್ಟು ಎದ್ಕೊಂಡು ಲಟ್ಟಿಸ್ಬೋದು. ಯಾವುದು ಅನುಕೂಲನೋ ಆ ಥರ ಫಾಲೋ ಮಾಡಿದ್ರೆ ಆಯಿತು. ಈ ಹೋಳಿಗೆ ಶೀಟ್ಗೂ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಇದರಲ್ಲಿ ಮಾಡಿದ್ರೆ ಸುಲಭ, ಮೆತ್ಕೊಳ್ಳಲ್ಲ, ಸುಲಭವಾಗಿ ಚೆನ್ನಾಗಿ ಬರುತ್ತೆ ಪರೋಟ. ಸ್ವಲ್ಪ ತೆಳುವಾಗಿ ಲಟ್ಟಿಸ್ಕೊಳ್ಬೇಕು. ತೆಳುವಾಗಿ ಅಂದರೆ ತುಂಬ ತೆಳ್ಳಗಲ್ಲ, ಚಪಾತಿ ಲಟ್ಟಿಸ್ಕೊಳ್ಳೋ ಹದದಲ್ಲಿ ಲಟ್ಟಿಸ್ಕೊಂಡ್ರೆ ಆಯಿತು. ಇಷ್ಟು ಸಾಕು. ಇಷ್ಟು ದಪ್ಪಗೆ ಲಟ್ಟಿಸಿದ್ದೀನಿ. ಈಗ ರೆಡಿ ಮಾಡ್ಕೊಂಡಿರೋ ಈ ಮಿಶ್ರಣನ ಇದ್ರ ಮೇಲೆ ಚೆನ್ನಾಗಿ ಹರಡಬೇಕು. ಕರೆಕ್ಟಾಗಿ ಹರಡಬೇಕು, ಎಲ್ಲ ಕಡೆಯೂ ಸೇರೋ ಥರ ಹರಡಿದ್ದಾಯಿತು. ಈಗ ಇದನ್ನು ರೋಲ್ ಮಾಡ್ಕೊಳ್ಬೇಕು, ಟೈಟಾಗಿ ರೋಲ್ ಮಾಡ್ಕೊಳ್ಬೇಕು. ಎರಡು ಎಡ್ಜನ್ನ ಕ್ಲೋಸ್ ಮಾಡಬೇಕು ಈ ರೀತಿ. ಸ್ಟ್ರೈಟಾಗಿ ಇಟ್ಕೊಂಡು ಈಗ ಮಧ್ಯದಲ್ಲಿ ಕಟ್ ಮಾಡ್ಕೊಳ್ಳೋಣ. ಈಗ ಇದನ್ನು ಈ ಥರ ರೋಲ್ ಮಾಡ್ಕೊಳ್ಬೇಕು. ಕೊನೆಯಲ್ಲಿ ಈ ಥರ ಕ್ಲೋಸ್ ಮಾಡಿಬಿಡ್ಬೇಕು. ಈಗ ಒಂದು ಉಂಡೆ ಲಟ್ಟಿಸಿದಾಗ ಎರಡು ಪರೋಟ ರೆಡಿ ಆಗುತ್ತೆ. ಈಗ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ಕೊಳ್ಳೋಣ. ಇದನ್ನು ತುಂಬ ತೆಳ್ಳಗೆ ಲಟ್ಸೋಕ್ಕಾಗಲ್ಲ, ಯಾಕೆಂದರೆ ಸ್ಟಫ್ ಮಾಡಿರ್ತೀವಲ್ಲ ಈರುಳ್ಳಿನ. ತಿನ್ನೋಕ್ಕಂತೂ ಈ ಪರೋಟ ತುಂಬಾ ಸ್ಪೈಸಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಎಡ್ಜಸ್ ಎಲ್ಲ ಈ ಥರ ಅಡ್ಜಸ್ಟ್ ಮಾಡಿ ಕ್ಲೋಸ್ ಮಾಡ್ಕೊಂಬಿಡ್ಬೇಕು. ಈಗ ನೋಡಿ ಪರೋಟ ಲಟ್ಸಿದ್ದಾಯಿತು. ಈಗ ಬೇಯಿಸ್ಕೊಳ್ಳೋಣ. ಹೆಂಚು ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಹಚ್ಕೊಳ್ತೀನಿ ಹಾಕೋಕ್ಕೆ ಮೊದಲು.
ಇದನ್ನು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೇ ಬೇಯಿಸ್ಬೇಕು, ಯಾಕೆಂದರೆ ಈರುಳ್ಳಿ ಸ್ವಲ್ಪ ಆದರೂ ಕ್ರಂಚಿಯಾಗಿ ಚೆನ್ನಾಗಿ ಬೇಯುತ್ತೆ, ಸೀದು ಹೋಗಲ್ಲ. ಹೈ ಫ್ಲೇಮ್ ಇಟ್ಕೊಂಡ್ರೆ ಒಂಥರ ಕಪ್ಪು ಕಪ್ಪಗಾಗ್ಬಿಡುತ್ತೆ ಈರುಳ್ಳಿ ಪೋರ್ಷನ್ ಎಲ್ಲ. ಎಣ್ಣೆ ತುಪ್ಪ ಯಾವುದಾದ್ರೂ ಹಾಕಿ ಬೇಯಿಸ್ಬೋದು. ನಾನು ಎಣ್ಣೆ ಹಾಕಿದೆ. ಈಗ ತಿರುವಾಕೋಣ. ಎರಡು ಸೈಡು ಚೆನ್ನಾಗಿ ರೋಸ್ಟಾಗಿ ಬೇಯಿಸ್ಕೊಳ್ಳೋಣ. ಏನು ತರಕಾರಿ ಇಲ್ಲದೆ ಇದ್ದಾಗ ಮನೆಯಲ್ಲಿ ಈರುಳ್ಳಿ ಅಂತೂ ಯಾವಾಗಲೂ ರೆಡಿಯಾಗೇ ಇರುತ್ತೆ. ಅರ್ಜೆಂಟಾಗಿ ಏನಾದರೂ ಮಾಡಬೇಕು ಅಂತ ಅಂದಾಗ ಈ ಥರ ಪರೋಟ ಮಾಡಿಕೊಂಡ್ರೆ ಆರೋಗ್ಯ ದೃಷ್ಟಿಯಿಂದನೂ ತುಂಬ ಒಳ್ಳೆಯದು, ತಿನ್ನೋಕ್ಕೂ ತುಂಬ ಸ್ಪೈಸಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಕೊತ್ತಂಬರಿ ಸೊಪ್ಪಲ್ಲಿ ವಿಟಮಿನ್ ಎ ಇರೋದ್ರಿಂದ ಅದು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಈರುಳ್ಳಿ ಅಂತೂ ಹೆಲ್ತ್ ಬೆನಿಫಿಟ್ಸು ಸಿಕ್ಕಾಪಟ್ಟೆ ಇದೆ. ಎಳ್ಳು ಹಾಕಿದ್ದೀವಿ, ಎಳ್ಳು ನಮ್ಮ ಸ್ಕಿನ್ ಟೆಕ್ಸ್ಚರ್ಗೆ ತುಂಬ ಒಳ್ಳೆಯದು. ವಿಟಮಿನ್ ಇ ಇರುತ್ತೆ ಎಳ್ಳಲ್ಲಿ. ಹಾಗಾಗಿ ಇದು ಹೆಲ್ತಿ ಬ್ರೇಕ್ಫಾಸ್ಟ್ ಅಂತಲೂ ಹೇಳ್ಬೋದು. Breakfastಗೂ ಮಾಡ್ಕೊಳ್ಬೋದು, ರಾತ್ರಿ ಊಟಕ್ಕೆ ಬೇಕಾದರೂ ಇದನ್ನು ಮಾಡ್ಕೊಳ್ಬೋದು. ಟ್ರೈ ಮಾಡಿ ನೋಡಿ ಹೇಗನ್ನಿಸ್ತು ಅಂತ ಬರೆದು ತಿಳಿಸಿ ಕಾಮೆಂಟ್ ಬಾಕ್ಸಲ್ಲಿ. ಈ ರೆಸಿಪಿ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಈರುಳ್ಳಿ ಲಚ್ಚ ಪರೋಟ ತುಂಬ ಸ್ಪೈಸಿಯಾಗಿರುತ್ತೆ, ನೆಂಚ್ಕೊಳ್ಳೋದಕ್ಕೆ ಏನು ಬೇಕು ಅಂತ ಇಲ್ಲ. ಮೊಸರು, ತುಪ್ಪ ಯಾವುದಾದ್ರೂ ಆಗುತ್ತೆ. ಗಟ್ಟಿ ಮೊಸರು. ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಒಂಚೂರು ಖಾರದ ಪುಡಿ ಹಾಕಿ ಮೊಸರು ಇಟ್ಟಿದ್ದೀನಿ. ತುಪ್ಪ ಕೂಡ ತುಂಬ ಚೆನ್ನಾಗಿರುತ್ತೆ. ತುಪ್ಪ, ಬೆಣ್ಣೆ ಯಾವುದಾದ್ರೂ ಸರಿ ತುಂಬ ಚೆನ್ನಾಗಿರುತ್ತೆ. ಇಂಥದ್ದೇ ಯೂನಿಕ್ ರೆಸಿಪಿಗಳಿಗಾಗಿ Avishkara ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.